ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಪ್ರತಿಕೂಲ ಹವೆಯಿಂದ ದೇಹ ಮನಸ್ಸಿನ ಸ್ವಾಸ್ಥ್ಯಕ್ಕೆ ಸ್ವಲ್ಪ ಹಾನಿ ಇದೆ. ಉದ್ಯೋಗಸ್ಥರಿಗೆ ಸಹವರ್ತಿಗಳಿಂದ ಸಕಾಲಿಕ ನೆರವು, ವ್ಯವಹಾರಸ್ಥರಿಗೆ ಪ್ರಾರ್ಥನೆಗೆ ಕ್ಷಿಪ್ರ ಅನುಗ್ರಹ, ಪ್ರಯಾಣದ ಯೋಜನೆ ಮುಂದಕ್ಕೆ, ಹಿರಿಯರಿಗೆ ಮುದ ನೀಡುವ ಸಂದರ್ಭ ಸೃಷ್ಟಿ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಹಲವು ಬಗೆಯ ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ, ಉಳಿತಾಯ ಯೋಜನೆಗಳ ಏಜೆಂಟರಿಗೆ ಒಳ್ಳೆಯ ದಿನ. ಕಲೋಪಾಸಕ್ತರಿಗೆ ಪ್ರತಿಭಾ ಪ್ರದರ್ಶನಕ್ಕೆ ಅವಕಾಶ, ಮಕ್ಕಳ ವ್ಯಾಸಂಗ ಆಸಕ್ತಿ ಬೆಳೆಸಲು ವಿಶೇಷ ಪ್ರಯತ್ನಗಳ ಅಗತ್ಯ. ಮಿಥುನ ರಾಶಿ. ಉದ್ಯೋಗ ರಂಗದಲ್ಲಿ ಹೆಚ್ಚಿನ ಜವಾಬ್ದಾರಿ, ಮನೋಬಲದ ಎದುರು ಮಣಿಯುವ ಸಮಸ್ಯೆಗಳು, ಹಿರಿಯರಿಗೆ ನಿಶ್ಚಿಂತೆಯ ಬದುಕು, ಗೃಹಿಣಿಯರ ಪ್ರಯತ್ನ, ಸ್ವಂತ ಆದಾಯ ಗಳಿಕೆಯಲ್ಲಿ ಕೇಂದ್ರೀಕರಣ. ಇನ್ನು ಕಟಕ ರಾಶಿ. ಕಟಕ ರಾಶಿಯವರಿಗೆ ಉಳಿತಾಯ ಯೋಜನೆಗಳಲ್ಲಿ ಆಸಕ್ತಿ, ಕಟ್ಟಡ ನಿರ್ಮಾಣ, ಆಸ್ತಿ ಖರೀದಿ, ಮಾರಾಟ ವಿಧಾನ, ಉದ್ಯೋಗ ಆರಿಸುತ್ತಿರುವವರಿಗೆ ಸದಾವಕಾಶ, ಉತ್ತರ ದಿಕ್ಕಿನಿಂದ ಶುಭ ಸಮಾಚಾರ, ಗೃಹಿಣಿಯರಿಗೆ ಮನೋರಂಜನೆಯಲ್ಲಿ ಆಸಕ್ತಿ. ಸಿಂಹರಾಶಿ. ಉದ್ಯೋಗ ವ್ಯವಹಾರಕ್ಕೆ ಎದುರಾದ ಅಡಚಣೆಗಳ ನಿವಾರಣೆ, ಪಾರದರ್ಶಕ ವ್ಯವಹಾರದಿಂದ ವಿಶ್ವಾಸ ವೃದ್ಧಿ, ದೂರದ ಬಂಧುಗಳ ಆಗಮನ, ಕ್ಷೇತ್ರ ವಿಸ್ತರಣೆಯ ಕುರಿತು ವಿಮರ್ಶೆ, ಮಕ್ಕಳಿಗೆ ವ್ಯಾಸಂಗ, ಮನೋರಂಜನೆ ಎರಡರಲ್ಲೂ ಆಸಕ್ತಿ. ಕನ್ಯಾ ರಾಶಿ. ಲೌಕಿಕ ದುಃಖ ಉಪಶಮನಕ್ಕೆ ಸಣ್ಣ ಯಾತ್ರೆ, ಮನೋರಂಜನೆ ಕೇಂದ್ರಿತ ಉದ್ಯಮ, ಕ್ಷಿಪ್ರ ಪ್ರಗತಿ, ಕ್ರೀಡಾ ಸಾಮಗ್ರಿ ಉತ್ಪಾದಕರಿಗೆ ಉತ್ತಮ ಅವಕಾಶ, ಮಕ್ಕಳ ವಿವಾಹದ ಮಾತುಕತೆಯಲ್ಲಿ ಮುನ್ನಡೆ, ಗೃಹೋಪಕರಣಗಳ ಖರೀದಿಗೆ ಧನ ವ್ಯಯ. ತುಲಾರಾಶಿ. ತುಲಾರಾಶಿಯವರಿಗೆ ಗ್ರಹಗತಿ ಮತ್ತು ಹವಾಮಾನ ಎರಡರ ಪರಿಣಾಮವಾಗಿ ತಾತ್ಕಾಲಿಕ ಅನಾರೋಗ್ಯ, ಉದ್ಯೋಗಸ್ಥರಿಗೆ ಕೆಲಸಗಳ ಒತ್ತಡ, ತಾಯಂದಿರಿಗೆ ಮಕ್ಕಳ ಆರೋಗ್ಯದ ಚಿಂತೆ, ವಸ್ತ್ರ ಸಿದ್ಧ ಉಡುಪು ವ್ಯಾಪಾರಿಗಳಿಗೆ ಅಧಿಕ ಲಾಭ. ವೃಶ್ಚಿಕ ರಾಶಿ. ಸಂಸಾರ ಸುಖ ಉತ್ತಮ, ದೀರ್ಘಕಾಲದ ಹಿಂದೆ ನಡೆದ ಸಾಲ ಆಯೋಜಿತವಾಗಿ ಕೈ ಸೇರುವ ಹರ್ಷ, ಕಷ್ಟದಲ್ಲಿರುವವರಿಗೆ ಧನ ಸಹಾಯ ಮಾಡುವ ಸಂದರ್ಭ, ಲೇವಾದೇವಿ ವ್ಯವಹಾರಸ್ಥರಿಗೆ ಸ್ವಲ್ಪ ವಸೂಲಿಯ ಚಿಂತೆ. ಧನುಸ್ ರಾಶಿ. ಆಸ್ತಿ ಖರೀದಿಯ ಬಗ್ಗೆ ಮಾತುಕತೆ, ಉದ್ಯೋಗದಲ್ಲಿ ಹೊಸ ಜವಾಬ್ದಾರಿಯ ಸಾಧ್ಯತೆ, ಹಿರಿಯರ ಮನೆಯಲ್ಲಿ ದೇವತಾ ಕಾರ್ಯಗಳಲ್ಲಿ ಭಾಗಿ, ದೀರ್ಘಕಾಲದ ಅನಾರೋಗ್ಯದಿಂದ ಮುಕ್ತಿ, ಹಾಗೆಯೇ ಮಕ್ಕಳಿಂದ ನೆಮ್ಮದಿ. ಮಕರ ರಾಶಿ. ಉದ್ಯೋಗಸ್ಥರಿಂದ ಅನಾಯಾಸವಾಗಿ ಕಾರ್ಯನಿರ್ವಹಣೆ, ವಾಹನ ಚಾಲನೆಯಲ್ಲಿ ಎಚ್ಚರ, ಸೌಂದರ್ಯವರ್ಧಕ ಮಾರಾಟಗಾರರಿಗೆ ಸದಾವಕಾಶ, ಶಸ್ತ್ರ ವೈದ್ಯರಿಗೆ ವಿಶಿಷ್ಟ ಬಗೆಯ ಚಿಕಿತ್ಸೆಯಿಂದ ಕೀರ್ತಿ. ಇನ್ನು ಕುಂಭರಾಶಿ. ಏಳುವರಿ ಶನಿಯ ಮಹಿಮೆಯಿಂದ ನೆಮ್ಮದಿ ಭಂಗ, ಬಂಧುಗಳೊಡನೆ ಮನಸ್ತಾಪವಾಗದಂತೆ ಎಚ್ಚರ, ಸಮಾಜ ಸೇವೆಗೆ ಮತ್ತಷ್ಟು ಅವಕಾಶಗಳ ಶೋಧನೆ, ಮಕ್ಕಳ ವಿಷಯದಲ್ಲಿ ಚಿಂತೆ, ಮುದ್ರಣ ಸಾಮಗ್ರಿ ವಿತರಕರಿಗೆ ದೂರದಿಂದ ಕರೆ, ಸಂಸಾರದಲ್ಲಿ ಪ್ರೀತಿ ವಿಶ್ವಾಸ ವೃದ್ಧಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರಿಗೆ ಒಂದಾದ ಮೇಲೆ ಒಂದರಂತೆ ಹೊಣೆಗಾರಿಕೆಗಳು, ಸಹೋದರಿಯ ಸಂಸಾರ ಸಂಬಂಧ ಯೋಜನೆಗಳಿಗೆ ಸಹಾಯ, ಸರ್ಕಾರಿ ಇಲಾಖೆಗಳಿಂದ ಅನುಕೂಲದ ಸ್ಪಂದನ, ಗುರು ದರ್ಶನದಿಂದ ಆತ್ಮಸ್ಥೈರ್ಯ ವೃದ್ಧಿ, ಹಿರಿಯರ ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.